ಅಂಬಿಕಾ, ಅಂಬಿಕಾ, ಎಂತ ಅನಾಹುತ ಮಾಡಿಕೊಂಡೆ ಮಗಳೇ, ಎಂತ ಅನಾಹುತ ಮಾಡಿಕೊಂಡೆ ಅಮ್ಮ. ಆತ್ಮಹತ್ಯೆ ಮಾಡಿಕೊಳ್ಳುವಂತ ಗಂಡಾಂತರವನ್ನು ನಿನಗೆ ಏನು ಬಂದಿತ್ತಮ್ಮ ಮಗಳೇ? ಅಂಬಿಕಾ ಮಗಳೇ, ಆತ್ಮಹತ್ಯೆ ಮಾಡಿಕೊಳ್ಳುವಂತ ಆಪತ್ತಿರ್ತಮ್ಮ. ಆತ್ಮಹತ್ಯೆ ಮಾಡಿಕೊಳ್ಳುವ ಆಪತ್ತ ನಿನ್ನ ಹೃದಯದಲ್ಲಿ ಏನು ತುಂಬಿಕೊಂಡಿತ್ತಮ್ಮ? ಈ ಮದುವೆ ಮನಸ್ಸಿಗೆ ಬರಲಿಲ್ವೇನಮ್ಮ? ಇಲ್ಲ, ನೀ ಮತ್ತೆ ನಿನ್ನ ಸೋದರ ಮಾವನಿಗೆ ಮದುವೆ ಮಾಡಿಕೊಳ್ಳುವ ನಿನ್ನ ಹೃದಯ ಒಪ್ಪಲಿಲ್ಲವೇ? ಅಥವಾ ನೀನು ಎತ್ತಪ್ಪ, ನೀನು ಎತ್ತಪ್ಪ ಏನಾದ್ರೂ ಮೋಸ ಮಾಡಿಬಿಟ್ಟನೆ? ಅಮ್ಮ ಅಂಬಿಕಾ, ನಿನ್ನೆ ಮಲಗುವಾಗ ಮಧ್ಯರಾತ್ರಿವರೆಗೆ ಹೇಳಿದೆಯಲ್ಲಮ್ಮ, ಅಮ್ಮ ನಾನು ನನ್ನ ಮದುಮಗಳಾಗಿ ಮದುವೆ ಮಂಟಪದಲ್ಲಿ ಕೂಡುತ್ತೇನೆ ಎಂದು ಹೇಳಿದೆ. ಆದರೆ ಎಂದು ಮದುಮಗಳಾಗಿ ಮದುವೆ ಮಂಟಪಕ್ಕೆ ಹೋಗುವ ಬದಲು ಮಸಣದ ಮಲ್ಲಿಗೆಯಾಗಿ ಮಲಗಿದೆಯಲ್ಲಮ್ಮ.
ಪ್ರೀತಿ ಬೆಟ್ಟಪ್ಪರೇ, ಈ ನಿಮ್ಮ ಮಗಳು ಅಂಬಿಕಾ ತಿಳಿಸುವುದೇನೆಂದರೆ, ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾದ ನನ್ನನ್ನು ಅಕ್ಕರೆಯಿಂದ ಮಮತೆಯಿಂದ ಲಾಲನೆ ಪಾಲನೆ ಮಾಡಿ ಪೋಷಣೆ ಮಾಡಿದ್ರಿ. ನಾನು ವಿದ್ಯಾವಂತಳಾಗಬೇಕೆಂಬ ಆಸೆಯಿಂದ ಬೆಂಗಳೂರಿನಲ್ಲಿ ಬಿಟ್ಟು ನನಗೆ ವಿದ್ಯಾಭ್ಯಾಸ ಕೂಡ ನೀಡಿದ್ರಿ. ನಾನು ಇಷ್ಟಪಟ್ಟಂತೆ ಅರವಿಂದನೊಂದಿಗೆ ನನ್ನ ಮದುವೆ ಮಾಡಲು ಸಿದ್ಧರಾದ್ರಿ. ಆದ್ರೆ ನನ್ನ ಮದುವೆ ದಿನ ನನ್ನ ಜೀವನದಲ್ಲಿ ನಡೆಯಬಾರದ ಘಟನೆಯೊಂದು ನಡೆದು ಹೋಯಿತು. ಅದೇನಂದ್ರೆ, ಈ ಊರಿನ ಆಗರ್ಭ ಶ್ರೀಮಂತರಾದ ಧನರಾಜ್ ದಣಿವ ಮಹಾಂತೇಶ್ ನಮ್ಮ ಮನೆಗೆ ಬಂದು ನನ್ನ ಶೀಲದಲ್ಲಿ ಕಾಮ ಎಂಬ ಹೊಳೆಯನ್ನು ಹಿಂಡಿ ಹೊರಟು ಹೋದ. ಅಪವಿತ್ರವಾದ ಇದನ್ನ ದೇಹವನ್ನ ಮತ್ತೊಬ್ಬರಿಗೆ ಅರ್ಪಿಸುವುದು ಮಹಾಪಾಪ ಅಂತ ತಿಳಿದು ಇಂದು ನಾನು ಆತ್ಮಹತ್ಯೆ ಮಾಡಿಕೊಂಡೆ. ನನ್ನಿಂದ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಇಂತಿ ನಿಮ್ಮ ಮಗಳು ಅಂಬಿಕಾ.
ಮಾಂಗಲ್ಯ ಕಟ್ಟಿಸಿಕೊಂಡು ಮುತ್ತೈದೆಯಾಗಿ ಮಾಡಿಕೊಂಡ ಗಂಡನಿಗೆ ಹೋಗಬೇಕಾದ ನನ್ನ ಮಗಳನ್ನ ಮಸಣಕ್ಕೆ ಕಳಿಸಿದೆಯಾ? ಏನು?